ಅಯ್ಯಯ್ಯ, ಆರು ಬಿಡ್ಬಾರ್ದನ, ಇಚ್ಚಿ ಗುಚ್ಚಿ ಇಚ್ಚಿ ಬಿತ್ತವ ಯವ್ವ. ಅಯ್ಯ, ನನಗೆ ಆರು ಬಿತ್ತಲಿ. ನಡಿ ನಡಿ, ಮನೆ ಕಡೆ ನಡಿ. ಅಯ್ಯೋ ದೇವ್ರ, ಎಂತ ಚಂದ ಹಣ್ಣಾಗಕ್ ಬಂದಿತ್ತೇವ ನನ್ನ ಕಾಯಿ, ಕಡ್ದು ಬಿಟ್ಟೆ. ಪೇಪರ್ ಮುಗಿದಿಂದ ಬರೀ ಚಕ್ಕ ಆಡೋದು ಹತ್ತೈತಿ ನೋಡಿ ಇವ್ರಿಬ್ಬರಿಗೂ. ಯಾವಾಗವ ಅಲ್ಲ, ನಾ ಓದಿ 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 ಸಾಕಾ ಹೋಗೈತಿ ನಮ್ದ, ತಲಿ ಮೊಸರು ಗಡಿಗೆ ಆಗೈತಿ. ಈಗ ಒಂದು 15 ದಿನ ಯಾರು ಏನು ಹೇಳಿದ್ರು ಕೇಳಂಗಿಲ್ಲ. ಚಕ್ಕ ಆಡೋದು, ನಮಗೇನು ಬೇಕು ತಿನ್ನೋದು, ಆರಾಮಾಗಿ ನಿದ್ದೆ ಮಾಡೋದು ಮಾಡ್ತೀವಿ. ಹಾಂ, ಯಾರು ಏನು ಕೇಳಕ್ಕೆ ಹೋಗುವಂಗಿಲ್ಲ ನಾನು. ಅಲ್ಲ ಯವ್ವ, ಹಿಟ್ಟು ಬರೀ ಚಕ್ಕ ಆಡ್ತಿರಲ್ಲ, ಒಂದಿಟ್ಟು ಸೌಂತಿ ಬೀಜದ ಹಿಟ್ಟು ನಾದ್ತೀನಿ, ಕುಂತ್ಕೊಂಡು ಸೌಂತಿ ಬೀಜ ಕಟ್ಟಿರಿ. ಹಾಂ ಬಾ, ಸೌಂತಿ ಬೀಜ ಕಟ್ಟೋದು ಕೊಡ್ತೀವಿ. ಅಲ್ಲನ ಓದಿ ನಮ್ದ ಹಿಂಬರ್ಕಿ ಬಿದ್ದತಿ, ಈ ಕುಂತ್ಕೊಂಡು ಸೌಂತಿ ಬೀಜ ಮಾಡ್ಬೇಕು. ತಗ ಹೋಗ ತಗ. ಸಂಗೀತವ, ಚಸ್ಮಾ ಬಂದವನ್ ಬೇ? ಹ್ಞೂ ಯಮ್ಮ, ಮೊನ್ನೆ ಪೇಪರ್ನ್ಯಾಗ ಭಾಳ ಕಣ್ಣು ಸಕತ್ತಿದ್ದು, ಅವ್ವ ಕರ್ಕೊಂಡು ಹೋದ್ಲು, ಚಸ್ಮಾ ಬಂದವ ಅಂದ್ರು ಡಾಕ್ಟ್ರು, ಅದಕ್ಕೆ ತಗೊಂಡೆ. ಓದಿ ಓದಿ ಚಸ್ಮಾ ಬಂದವ ಆಕಿಗೆ. ಸದ್ಯ ನನಗೆ ಬರ್ಲಿಲ್ಲವ. ಹ್ಞೂ, ಎರಡು ಕಣ್ಣಿಗೆ ಮತ್ತೆ ಇನ್ಯಾರು ಕಣ್ಣು ಜೋಡು. ಯಾವಾಗಲೂ ಬುಕ್ಕನ ಒಂದು ಸ್ವಲ್ಪ ದೂರ ಹಿಡ್ಕೊಂಡು ಓದ್ಬೇಕು. ಹಿಂಗೆ ಕಣ್ಣ ಕಣ್ಣಿಟ್ಟು ಕುಂತ್ಕೊಂಡು ಓದಿದ್ರೆ ಮತ್ತೆ ಚಸ್ಮಾ ಬರ್ಲಾರ್ದು ಇನ್ನೇನು ಮಾಡ್ತಾವೆ ಬೇ ತಂಗಿ. ಡಾಕ್ಟರ್ನು ಅನ್ನಂದ್ರೆ ಯಾಕ ಏನವ ಸೈನ್ಸ್ ಮಾಡ್ಬೇಕೇನ ಏನು ಆರ್ಟ್ಸ್ ತೊಗೊಂತೀವ? ಯಾಕ ನೋಡ್ಬೇಕು, ಪರ್ಸೆಂಟೇಜಿನ ಮ್ಯಾಗ ಡಿಪೆಂಡು. ಪರ್ಸೆಂಟೇಜು ಚಲೋ ಆತು ಸೈನ್ಸ್ ಹಚ್ತೇನೆ, ಪರ್ಸೆಂಟೇಜು ಡೌನ್ ಆತಂದ್ರೆ ಬಡ ಬಡ ಬಿ ಕಾಮರ ಇಲ್ಲಾಂದ್ರೆ ಬಿ ಏನಾರ ಮಾಡ್ಬೇಕಂತ ಮಾಡೀನಿ. ಪರ್ವ ಅದ್ರಾಗೂ ಬೇರೆ ಬೇರೆ ಓದು ಇರ್ತಾವನ. ಹ್ಞೂ ಯಮ್ಮ, ಇದ್ಯಾರ್ದು ಬೇ ಜಂಪರ್ ಕಾಜಿ ಬುಡ್ಡಿ ಹಚ್ಚಕತ್ತಿ? ರೇಣುಂದು ಸಣ್ಣ ಹೇಳಿದ್ಲು, ಒಂದು ಆಕೆಗೆ ಜಂಪರ್ ಹೊಲಿಯವ ಅಂತಂದ್ಲ, ಅದಕ್ಕೆ ಹೊಲದ್ನ್ಯಾ ಕಾಜಿ ಬುಡ್ಡಿ ಮಾಡಕತ್ತಿದ್ ನೋಡು. ಒಂದು ಅದು ಏನೇ ಅದು ಏನೋ ಗೋಡನ ಪಾಡನ್ ಅಂತಿರ್ಲ, ಅಂಥದ್ದೊಂದು ಹೊಲದ್ ಬಿಡು ಆಕಿಗೆ. ಅಂದ್ರೆ ಎಲ್ಲ ಸೀರೆಯಾಗನು ಬರ್ತದದು, ಗೋಡನ್ ಕಲರ್ ಏನೋ ಅಂತಿರಲ್ಲ, ಅದು ಎಲ್ಲ ಸೀರೆಯಾಗನು ಬರ್ತೈತೆ, ಅಂಥದ್ದೊಂದು ಹೊಲದ್ ಬಿಡು. ಹ್ಞೂ, ನಾಷ್ಟ ಮಾಡ್ತೀನಿ. ಏ ರೇಣವ, ಸುಮ್ಮನೆ ಕುಂತಿ ಅಲ್ವೇ? ಈ ಕಾಜಿ ಬುಡ್ಡಿನಾರ ಮಾಡಬಾ ನೀನು. ಹಾಂ, ಆಕೆ ಹೊಲದ್ ಕೊಡ್ತಾಳೆ ನಿನ್ನ ಜಂಪರು, ನೀನು ಇವನಾರ ಮಾಡೋದು ಭಾಳ ಅನ್ಬೆ. ಹೋಲ್ ಬಿಡಮ್ಮ, ಆಕೆಗೆ ಏನು ಹೇಳಕ್ ಹೋಗ್ಬೇಡ, ಪಾಪ ಆಕೆ ಮನಸ್ಥಿತಿ ಮೊದ್ಲೇಕ ಸರಿ ಇಲ್ಲ. ಹಿಂಗೆ ಕುಂತ್ರ ಆಗಿದ್ದು ಏನ ಸುದ್ದಿ ಮಾಡೋಕ್ಕಾಗತ್ತನ? ಹ್ಞೂ, ಇನ್ನು ಅದನ್ನೆಲ್ಲ ನೆನಪು ಹಾರ್ಬೇಕಪ್ಪ, ನೆನಪು ಹಾರಿ ಇನ್ನು ಎಲ್ಲರ ಜೊತೆ ಹೊಂದ್ಕೊಂಡು ಹೋಗ್ಬೇಕು. ಅದನ್ನ ತಲೆಗೆ ಹಚ್ಕೊಂಡು ಕುಂತ್ರ ಏನೋ ಮಿಸ್ ಹೊಡ್ಯಾಕತ್ತೈತಿ. ಈಗಿರ ಏನವ ಹಾಂ ಊರಾಗಿದ್ದ ಬಂದಾಗಿಂದ ಒಟ್ಟು ಮಂಕ ಬಡ್ಕೊಂಡು ಕುಂತಾಳ. ಆದ್ರೆ ಮನೆಯವ್ರೆಲ್ಲ ಕುಸು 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 ಮಾತಾಡ್ತಾರೆ, ಅದು ಏನಂತ ಗೊತ್ತಾಗೋಲ್ದು. ಅದು ಹೆಣ್ಮಕ್ಳು ಮಾತ್ರ. ಮತ್ತು ಸಣ್ಣ ಮಾವರ ಮಕ್ಕದಾಗ ಖುಷಿನೇ ಇರಲಿಲ್ಲ. ಮಗಳು ಎಂಗೇಜ್ಮೆಂಟ್ ಅಂದ್ರೆ ಓಡಾಡಿ ಮಾಡ್ಬೇಕಿಲ್ಲ. ಹ್ಞೂ, ಅಜ್ಜಾರ್ನು ಅಷ್ಟು ಖುಷಿಯಿಂದ ಇದ್ದಿದ್ದಿಲ್ಲ. ಹ್ಞೂ, ಎದಕ್ಕಿರ್ಬೇಕು? ಏನೂ ಇಷ್ಟ ಇಲ್ಲ ಏನು ಈ ಲಗ್ನ ಏನೋಪ್ಪ. ಹ್ಞೂ, ಇವರೆಲ್ಲ ಇದ್ದಾಗ ಕೇಳೋದು ಬೇಡ, ಯಾರೂ ಇಲ್ಲ ಅದಕ್ಕೆ ಕೇಳ್ತಾನೆ. ಇನ್ನು ನಾಳೆ ರಶ್ಮಿ ಕರಿಯಕ್ಕೆ ಹೋಗ್ಕನಂತ ನಿಮ್ಮಪ್ಪ, ಇನ್ನು ಕೇಳ್ಬೇಕು ಬರ್ತಾಳ.
ಹೋದ್ಯಾ ಪಿಸಾಚಿ ಅಂದ್ರೆ ಬಂದೇ ಗವಾಕ್ಷಿ ಅಂತ ಮತ್ತೆ ಬಂದು ಒದಗ್ತಾಳ. ಈ ಮನೆಯವ್ರದ ಕೆಲಸ ಕೇಳೋದ ರಗಡಾಗಿತ್ತು. ಇನ್ನು ಆಕೆ ಬಂದ್ಲಂದ್ರು ಮುಗಿದು ಹೋತು. ಗಂಡನ ಮನೆಗಿದ್ದ ಬಂದೀನಿ ನಾನು, ಗಂಡನ ಮನೆಯಾಗ ಕೆಲಸ ಮಾಡಿ ಬಂದೀನಿ ನಾನು ಅಂತೇಳಿ ಆ ಕುಂತಲ್ಲಿನ ನೀರು ತರಿಸ್ಕೊಂಡು ಕುಡಿತಾಳ. ಇನ್ನು ಆಕಿ ಚಾಕ್ರಿ ಮಾಡ್ಬೇಕು ನಾನು. ಎದಕ್ಕರ ಬರ್ತಾರ ಏನಂತಿನ, ಸುಮ್ಮನೆ ಸೀದಾ ಅಕ್ಕಿ ಕಾಯಿ ಬಂದ್ರೆ ಹಾಕಿದ್ದಿಲ್ಲ, ಆಕಿನ ಕರ್ಕೊಂಡ್ಬಂದು ಏನು ದಗದ ಮಾಡ್ತಾಳ. ಆಕಿದ ಆಕಿ ಕೆಲಸನ ನಾವು ಮಾಡ್ಬೇಕು. ಒಳ್ಳೆ ಕರ್ಕೊಂಬರ್ತಾರ, ನಮ್ಗೆ ಜೋಡ್ ಮಾಡಿರ್ತಾರ ಈಕಿನ. ಆಕೆ ಬಂದ್ಲ ಅಂದ್ರೆ ಅಂಕ್ರು ಮುಗಿದೋ ಹೋತು. ಕಾಲು ಚಾಚ್ಕೊಂಡು ಕುಂತು ಬಿಡ್ತಾಳ ಆಕಿ, ಗಂಡನ ಮನೆಗಿದ್ದ ಬಂದೀನಿ ನಾನಂತೆ. ಇವತ್ತೇನೋ ಫೋನ್ ಹಚ್ಚಿ ಬೈಯಾಕತ್ತಿದ್ರು, ಅಲ್ಲಿ ಏನೋ ಆದಂಗೆ ಐತಿ. ಆದರೂ ಈ ಮನ್ಯಾಗ ಗುಟ್ಟುಗಳು ಭಾಳ ಅದಾವು. ಈ ಗುಟ್ಟುಗಳು ಏನಂತ ಗೊತ್ತಾತಂದ್ರ ಇವ್ರ ಜುಟ್ಟ ನನ್ನ ಕೈಯಾಗ ಸಿಗ್ತತಿ. ಆವಾಗ ಇವ್ರನ್ನ ಚಂದಾಗ ಆಟ ಆಡಿಸ್ಬೋದು ನಾನು. ಈ ಪಾರ ಒಂದು ಗುಟ್ಟು ಏನಂತ ಗೊತ್ತಾಗೈತಿ, ಇನ್ರೇನೋ ಒಂದು ತಿಳ್ಕೊಬೇಕು. ತಿಳ್ಕೊಂಡು ಆಕೆ ರಶ್ಮಿಂದ ಒಂದು ಸ್ವಲ್ಪ ಹಂಗೆ ಸಣ್ಣ ಚಲೋ ಮಾಡ್ತೀನಿ. ಆಕಿದ ತಿಳ್ಕೊತೀನಿ. ಹಂಗೆ ಸಣ್ಣ ಅತ್ತಿ ಭಾಳ ಬದ್ಲಾಗ್ಯಾಳ. ದೊಡ್ಡ ಅತ್ತಿ ಕೂಡ ಚೆನ್ನಾಗಿ ಮಾತಾಡ್ತಿದ್ದಿಲ್ಲ. ಈಗ ಏನು ಅಕ್ಕ ತಂಗಿ ಜೀವದಾನ ಜೀವ ಬೆಲ್ಲ ಆಗ್ಯಾರ. ಏನೋ ನಡೆದತಿ ಒಳಗೆ. ಅಂದಲ್ಲಿನ ಅಕ್ಕ ತಂಗಿ ಅಷ್ಟು ಕುಚು ಕುಚು ಆಗ್ಯಾರ. ಆಮೇಲೆ ಈ ರೇಣವನ್ನ ಲಗ್ನ ಆಗೋ ಹುಡುಗನು ಅಷ್ಟೊಂದು ಕಳ ಇದ್ದಿದ್ದಿಲ್ಲ ಮಕದಾಗ. ಅವ್ರ ಅತ್ತೆ ಅಂಕರು ದುಮ್ಮು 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 ಉರಿತಿದ್ಲು. ಏನೋ ನಡೆದತಿ, ಏನೋ ಒಂದು ನಡೆದತಿ ಮನ್ಯಾಗ. ನಾ ಎಲ್ಲಮ್ಮ ಗುಡ್ಡಕ್ಕೆ ಹೋಗಿ ಹೊಳೆ ಬರೋಳಗು ಆವಾಗ ಒಂದು ಏನೋ ನಡೆದಿತ್ತು, ಅದನ್ನ ಅಲ್ಲಿಗೆ ಅಲ್ಲಿಗೆ ಮುಚ್ಚಿ ಬಿಡ್ತಾರ. ಈ ಮನ್ಯಾಗ ನನ್ನ ಕಿವಿಗೆ ಏನು ಬೀಳಾರ್ದಂಗೆ ನೋಡ್ಕೊಂತಾರ. ಆದರೂ ಕಂಡು ಹುಡುಕ್ತೀನಿ, ಬಿಡಂಗಿಲ್ಲ ನಾನು. ಇವ್ರ ಜುಟ್ಟ ಜನಿವಾರ ಆವಾಗ ನನ್ನ ಕೈಯಾಗ ಸಿಗ್ತತಿ. ಆವಾಗ ಇವ್ರಿಗೆ ಮಾತಾಡಕ್ಕೆ ನನಗೆ ಹಾದಿ ಸಿಗ್ತತಿ.
ಹಾಯ್ ಚಿನ್ಕುರುಳಿ.
ಅಯ್ಯ ಅಕ್ಕ, ಯಾರು ಬಂದ್ರು ನೋಡಿಲ್ಲಿ, ಶ್ರೀಕಾಂತ್ ಅಣ್ಣ ಬಂದ. ಯವ್ವ ಸುಮ್ಮನೆ ತನಗ ಹೋಗ್ತೀನಿ. ಇವ ಶ್ರೀಕಾಂತ್ ಒಬ್ಬ ಬಂದ, ಮತ್ತೆ ಇವ್ ನೀರು ಕೊಡಲಿ ಚಾ ಮಾಡಲಿ ಇದೇ ಹಾಕ್ಬೇಕು. ಇಲ್ಲೇ ಇವ ಅಕ್ಕ ತಂಗಿ ಅದಾವ ಮಾಡ್ಕೊಡ್ತಾರ. ಆತ ಸುಮ್ಮನೆ ಹೋಗ್ಬಿಡ್ತೀನಿ. ಅದೇನೋ ಅಂತಾರಲ್ಲ, ಬಂದಾರಿಗೆ ಹೋದಾರಿಗೆ ಬರೀ ಚಾಕ್ರಿ ಮಾಡೋದು ಹತ್ತೈತಿ ನಂದು. ಅಣ್ಣ ಈಗ ಬಂದೆ ಅಣ್ಣ, ಆರಾಮ ಅಣ್ಣ?
My cute sister, ಆರಾಮದೀನಿ, ನೀ ಆರಾಮದೀವ?
ಆರಾಮದೀನಿ. ಆದ್ರೆ ನೀನು ಕೂಡ ಮಾತಾಡಂಗಿಲ್ಲಪ್ಪ, ಚಾಟು ಹೋಗು. ಅಲ್ಲಣ್ಣ, ಒಂದು ಫೋನ್ ಇಲ್ಲ, ಒಂದೇ ಒಂದು ಮೆಸೇಜ್ ಇಲ್ಲ, ಒಂದೇನೇನು ಇಲ್ಲ. ಇತ್ತೀಚೆಗೆ ನಿಮ್ಮ ಮನೆಯವ್ರನ್ನೆಲ್ಲ ನೆನಪು ಹಾರಿಬಿಟ್ಟಿ.
ಬೆಂಗಳೂರಾಗಿದ್ನೆಲ್ಲ ಅಷ್ಟೊಂದು ವರ್ಕ್ ಪ್ರೆಷರ್ ಇದ್ದಿದ್ದಿಲ್ಲ ಪಾರವ್ವ. ಈಗ ಕಲ್ಕತ್ತಾದಾಗ ಅದೇನಿಲ್ಲ, ವರ್ಕ್ ಪ್ರೆಷರ್ ಜಾಸ್ತಿ ಐತಿ. ಅದ್ರಾಗ ಬೇರೆ ಹೈ ಪೋಸ್ಟ್ ಒಂದಾತ. ಹೀಗಾಗಿ ನನಗೆ ಯಾರು ಕೂಡ ಫೋನ್ನೇ ಮಾತಾಡೋಕೆ ಹಾಕಿದ್ದೇನೆ ಇಲ್ಲ. ಅದ್ರಾಗ ಬೇರೆ ನಂದು 12:30ಗೆ ಡ್ಯೂಟಿ ಮುಗಿತೈತಿ. ಸೊ ನನಗೆ ಹಿಂಗಾಗಿ ನಿಮ್ಮ ಕೂಡ ಮಾತಾಡೋಕ್ಕಾಗಿಲ್ಲ.
ಅಯ್ಯ ಆರಾಮದಿ ಅಯ್ಯಪ್ಪ, ಎಷ್ಟು ದಿನ ಆಗಿತ್ತಪ್ಪ ನೀನು ನೋಡಿ. ಆದರೂ ಬಾ ಸುರ್ಗಿಯಪ್ಪ ನೀನು. ಚಂದ ಊಟ ಗೀಟ ಮಾಡ್ತಿಲ್ಲಪ್ಪ ನೋಡು, ಕೈಕಾಲೆಲ್ಲ ಈಟೀಟ್ ಆಗ್ಬಿಟ್ಟಾವ, ತಳ್ಳಗಾಗ್ಬಿಟ್ಟಾವ, ಕೈಕಾಲು ಸಣ್ಣ ಆಗ್ಬಿಟ್ಟಾವ ನೋಡು.
ಏನು ಮಾಡೋದು ಬೇ, ವರ್ಕ್ ಪ್ರೆಷರ್ ಒಂದು. ಆಮೇಲೆ ಈಗ ಅಲ್ಲಿ ಊಟಕ್ಕೆ ನನಗೆ ಸೆಟ್ ಆಗವಲ್ದು, ಏನು ಮಾಡೋಕ್ಕಾಗಂಗಿಲ್ಲ. ಅದ ಅವ್ವ ಫೋನ್ ಹಚ್ಚಿದ್ಲಾ?
ಹಿಂಗೆ ರೇಣುಂದು ಮದುವೆ ಫಿಕ್ಸ್ ಆಗೈತೆ ಅಂತ ಅಂದ್ಲ. ಏನು ಸುದ್ದಿ ಸುಖಾಲಿ ಇಲ್ಲಾರ್ದ ಆಲೆ ಮದುವೆ ಫಿಕ್ಸ್ ಮಾಡ್ರಿ ಹೇಳ, ನನ್ನ ಮುಂದೆ ಏನು ಹೇಳೇ ಇಲ್ಲ. ಹಾಂ, ಎಲ್ಲದಾಳ ಆಕಿ ರೇಣು?
ಆಕಿನೂ ಕೂತಾಳೆಪ್ಪ ಇಲ್ಲೇ. ಏ ಏನಪ್ಪ ಹಂಗ ಎದೆ ಮ್ಯಾಗ ಬಂತು ಬಾ ಅದು. ಹ್ಞೂ.
ಅವನು ಕೇಳಿದ್ರ ಇಲ್ಲಿಗೆ ಬಾಯಪ್ಪ ಎಲ್ಲ ಗೊತ್ತಾಗತ್ತ ಅಂತ ಅಂದ್ಲು. ಇನ್ನು ಒಂದು ವಾರದಾಗ ಲಗ್ನ ಇಟ್ಕೊಂಡು ಬಿಟ್ರಿ ಬಿಡವ. ಹ್ಞೂ, ಆದರೂ ಮನಿ ಮಗನ್ನ ನೆನಪು ಹಾರಿ ಎಲ್ಲ ಮಾಡಕತ್ರಿ ಹೇಳ.
ನೀನು ಎಲ್ಲಾರನ್ನೂ ನೆನಪಾರಿ, ಅದಕ್ಕೆ ನಾವು ನಿನ್ನ ನೆನಪಾರಿವ್ ನೋಡು.
ಪರವ ನೀನು ಹಠ ಮಾಡಕ್ಕೆ ಕಲ್ತ್ಯಾಳವ? ಹಾಂ.
ಮತ್ತಿನ್ನೇನು, ಈ ತಂಗಿಯರ್ ನೆನಪಾಗ್ಲಿಲ್ಲ ನಿನಗ? ಅಲ್ಲಪ್ಪ, ಉಳ್ಕೆದ್ ದಿನ ಹೋಗ್ಲಿ ಬಿಡು. ಯಾಕ ಆಯ್ತಾರ ಫೋನ್ ಹಚ್ಚಕ್ ಬರಂಗಿಲ್ಲ ನಿನಗ? ನಾ ಫೋನ್ ಹಚ್ಚಿದ್ರೆ ಸದ್ಯಕ್ಕರ ಫೋನ್ ತೆಗಿಯಂಗಿಲ್ಲ ನೀನು.
ಏನು ಕೇಳ್ತಿ, ನನ್ನ ಪರಿಸ್ಥಿತಿನ ಹಂಗೈತಿ, ಬೈಸ್ಕೊಳುವಂಥ ಪರಿಸ್ಥಿತಿ ಐತಿ. ಬೈರಿ, ನಾ ಈಗ ಏನು ಹೇಳಿದ್ರು ನಿಮ್ಗೆ ಅರ್ಥ ಆಗಲ್ಲ. ನನ್ನ ಎಲ್ಲ ಸಂಡೇ ಮೀಟಿಂಗ್ ಶೆಡ್ಯೂಲ್ ಇರ್ತಾವೆ, ಹಿಂಗಾಗಿ ಭಾಳ ನನಗೆ ವರ್ಕ್ ಪ್ರೆಷರ್ ಐತಿ.
ಹೋಗಯ್ಯಪ್ಪ, ಅಟ್ಯಾಕ ಎದೆ ಬಾಯಿ ಬಿಡ್ಕೊಂಡು ಅಷ್ಟು ದೂರ ದುಡಿಯಕ್ಕೆ ಹೋಗ್ಬೇಕು? ನಿಮ್ಗೇನು ಹೊಲ ಇಲ್ಲ ಮಣಿ ಇಲ್ಲ ಹೊಲನ, ಇಲ್ಲೇ ದುಡ್ಕೊಂಡು ತಿನ್ಬಾರ್ದು ಯಾಕೆಪ್ಪ? ಬೇಯ್ ಏನ್ ಚಂದ ಹೇಳ್ತಿ ಅನ್ನಗ. ಮತ್ತಿನ್ನೇನಿವ ಅಲ್ಲ, ನಾನು ನೆಮ್ಮದಿ ಇಲ್ಲಾರ್ದು ನೌಕರಿ ತಗೊಂಡ್ ಏನ್ ಮಾಡೋದು ಅದನ್ನ? ಹೊಟ್ಟಿ ಕೂಳ್ ತಿನ್ನಂಗಿಲ್ಲ, ಕಣ್ತುಂಬ ನಿದ್ದಿಲ್ಲ, ಹಾ ಯಾವ ತಗೊಂಡ್ ಏನ್ ಮಾಡೋದು? ಮನ್ಷ್ಯಾಗ ಮೊದ್ಲೇಕ ನೆಮ್ಮದಿ ಇರ್ಬೇಕು.
ಕರೆಕ್ಟಾಗಿ ಹೇಳಿದ್ ನೋಡಮ್ಮ. ಆದ್ರೆ ಈಗ ವಯಸ್ಸೈತಿ, ಈಗ ದುಡಿಬೇಕು, ದುಡಿತೀನಿ.
ಯಪ್ಪ, ಅತಿಯಾಗಿ ರೊಕ್ಕದಿಂದ ಬೆನ್ ಹತ್ತಿದ್ರ ನೋಡಿಲ್ಲಿ ನೆಮ್ಮದಿನ ಹಾಳು ಮಾಡ್ಕೊಂತೀವಿ. ಇಲ್ಲಿ ಬೆಂಗಳೂರಾಗ ಕೊಡ್ತಿದ್ರು ಅಷ್ಟು ಪಗಾರ ಇತ್ತು, ಮತ್ತ ಅಲ್ಲಿ ಬಾ ಪಗಾರ ಕೊಡ್ತಾರಂತ ಅತ್ತ ಹೋಗಿ ನೋಡಿ ಇದು ನಿನ್ನ ಆಕಾರ ಹೆಂಗಾಗೈತಿ. ನನ್ನ ಕಣ್ಣೆಲ್ಲ ಒಳ್ಯಾಕ ಹೋಗ್ಯಾವು.
ಇನ್ನು ಒಂದ ವಾರದ ತಯಾರಕ್ಕಿ ನೋಡಕಂತೀವಿ. ಹಾಂ, ನನ್ನ ತಂಗಿ ಇದಾಳಲ್ಲ, ಮುದ್ದು ತಂಗಿ paaru, ಬಿಸಿ ಬಿಸಿ ರೊಟ್ಟಿ ಹಾಂ ಪಲ್ಯ ಎಲ್ಲ ಮಾಡಿ ಮಾಡಿ ಕೊಡ್ತಾಳೆ, ತಿಂದು ನೋಡಕಂತೆ ಒಂದ ವಾರದ ತವಾಣಿ ಹಾಕಿನಿ.
ಬರೀ ಅವ್ರು ಕೂಡ ಮಾತಾಡ್ತೇನ, ನಾನು ಕೂಡ ಮಾತಾಡಂಗಿಲ್ಲನ? ಯಾನ ನನಗಂತ ಏನ್ ತಂದಿ?
ಓ ಚೋಟು, ನನಗೆ ನಿನ್ನ ನೆನಪೇ ಇಲ್ಲ, ಏನೂ ತರಲೇ ಇಲ್ಲ, ಸಾರಿ ಚೋಟು.
ಆಲೆ ಅಣ್ಣ ಬರೋಣ ಏನ್ ತಂದಿ ಅಂತ ಕೇಳಾಕತ್ತೇನ? ಈಗ ಬಂದ ನಿಮ್ಮ ಅಣ್ಣ, ತರ್ಕೋ.
ಅಯ್ಯಯ್ಯೋ ಚೋಟು, ಮಕ ಈಟ ಮಾಡ್ಕೊಂಡಿಲ್ಲ, ನಿನಗಂತ ಗಿಫ್ಟ್ ತಂದೀನಿ, ಹಾಂ ಆಮೇಲೆ ತೋರಿಸ್ತೀನಂತ.
ನನಗೆ ಗೊತ್ತಿತ್ತು ನಮ್ಮ ಅಣ್ಣ ಯಾವಾಗಲೂ ನನ್ನ ಮ್ಯಾಗ ಜೀವದಾನಂತೆ, ನಮ್ಮ ಅಣ್ಣ ನನಗೇನು ಅರ್ಥ ಅಂತ ನಂಗೆ ಗೊತ್ತಿತ್ತು.
ಚೋಟು, ಎಕ್ಸಾಮ್ ಹೆಂಗೆ ಮಾಡಿ? ಹಾಂ,
ಫಸ್ಟ್ ಕ್ಲಾಸ್, ಭಾಳ ಚೆನ್ನಾಗಿದಾವ ಎಲ್ಲ, ಈಸಿ ಇದ್ದು ಅಣ್ಣ ಕ್ವಶನ್ ಪೇಪರ್ ಚಲೋ ತಗೊಬರೋದು ಬಂದೀನಿ. ಇಡೀ ರಾಜ್ಯಕ್ಕೆ ಈಕಿನ ಫಸ್ಟ್ ಬರ್ತಾಳೆ ಅಣ್ಣ ಈ ಸತಿ ನೋಡಾಕಂತ್ಯಾ? ನಾನು 90 ಮ್ಯಾಗ ತೆಗಿತೀನಿ ಅಣ್ಣ ನೋಡ್ಬೇಕಂದ್ರೆ. ಅಷ್ಟಂಕ್ರು ಮಾಡೋಕ್ಕಾಗ್ಲಿಕ್ಕಂದ್ರೆ 90 ಮ್ಯಾಗ ಪರ್ಸೆಂಟೇಜ್ ತೆಗ್ದ ತೆಗಿತೀನಿ ನೋಡಾಕಂತಿ. ನೋಡ ನನ್ನ ತಲೆಗಿಟ್ಟು ಬೆಂಕಿ ಹಚ್ಲಿ. ಹೋಗಯ್ಯೋ paaru, ನೀರು ತರೋಗು. ಹಾಂ, ನಿಮ್ಮ ಚಿಗವನ್ ಕರಿ, ಎಲ್ಲಿದ?
ನಿಮ್ಮ ನಿಮ್ಮ ಕೆಲಸ ನೀವು ಮಾಡ್ಕೊಳ್ರಿ, ನಾ ಬಂದೇನಂತ ಯಾರೂ ಹೇಳಕ್ಕೆ ಹೋಗ್ಬೇಡ್ರಿ. ಈಗ ನೋಡ ದೊಡ್ಡವ್ಗ ಅವ್ಗ ಹಾಂ ಹ್ಯಾಂಗೆ ಸರ್ಪ್ರೈಸ್ ಕೊಡ್ತೀನಂತೆ.